ಇಡೀ ಇಂಡಿಯಾದಲ್ಲೇ ಹೈಯೆಸ್ಟ್ ಬ್ರೀಡಿಂಗ್ ಇರೋದು ನಮ್ಮದೇ. ಅಷ್ಟು ಮೂರರಿಂದ ಸ್ಟಾರ್ಟ್ ಮಾಡಿ ಹಂಡ್ರೆಡ್ ಮಾಡಿ ಹಂಡ್ರೆಡಿಂದ ಇವತ್ತು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಗಂಟ ಇದೆ. ಗಿನಿಪಿಗ್ ಅಂತಂದರೆ ಒಂದು ಮೋಸ, ಕೋಟಿ ಕೋಟಿ ಗಳಿಸ್ಬೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ನಂಬೇಡಿ. ಪೂನಾ ಕೊಡ್ತಾ ಇದ್ದೀನಿ, ಹೈದರಾಬಾದ್ ಕೊಡ್ತಾ ಇದ್ದೀನಿ, ಬೆಂಗಳೂರು ಕೊಡ್ತಾ ಇದ್ದೀನಿ, ಮತ್ತು ತುಮಕೂರು ಕೊಡ್ತಾ ಇದ್ದೀನಿ, ಹರಿಯಾಣ ಕೊಡ್ತಾ ಇದ್ದೀನಿ. ಬಟ್ ಓನ್ ಮಾರ್ಕೆಟಿಂಗ್ ಮಾಡ್ತಾ ಇರೋದ್ರಿಂದ ನನಗೆ ಯಾವುದೇ ರಿಸ್ಕ್ ಆಗಿಲ್ಲ. ಸರಿ, ಗಿನಿಪಿಗ್ ಬಂದು ಇದರ ಲೈಫು ಏಯ್ಟ್ ಇಯರ್ಸ್ ಇರುತ್ತೆ. ಈ ಥರ ಶೈನಿಂಗಲ್ಲಿರೋ ಅನಿಮಲ್ಗೆ ನಮಗೆ ಒಳ್ಳೆ ಪ್ರೈಸ್ ಕೊಟ್ಟು ಕ್ವಾಲಿ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ತಾರೆ. ಒಂದು ಐನೂರ ಐವತ್ತರಿಂದ ಆರುನೂರು ರೂಪಾಯಿ ಗಂಟನೂ ಹೋಗುತ್ತೆ ನಿಮಗೆ. ಇನ್ನೂರೈವತ್ತು ಗ್ರಾಮ್ ಮರಿ. ಅದು ಇದು ಮಟನ್ಗೆ ಹೋಗೋದಿಲ್ಲ, ಬರೀ ರಿಸರ್ಚ್ಗೆ ಹೋಗೋದ್ರಿಂದ ಇದನ್ನು ನೀವು ಲ್ಯಾಬ್ ಅವ್ರಿಗೆ ಕೊಡಬೇಕಾಗಿರೋದ್ರಿಂದ ನೀವು ಕೇರ್ಫುಲ್ ಆಗಿ ನೋಡ್ಕೊಂಡು ಮಾಡೋದು ಒಳ್ಳೇದೇ. ನಾನು ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ, ನನ್ನ ಕೈ ಹಿಡಿದಿದ್ದೆ ನಾನು ಮಾಡ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಮ್ಮದು ಡಿ ಕೋಡಿಹಳ್ಳಿ, ಬಿಳಿನೆಲೆ ಹೋಬಳಿ, ನಾಗಮಂಗಲ ತಾಲೂಕು. ನಾನು ವೃತ್ತಿಯಲ್ಲಿ ವಕೀಲರು, ಪ್ರವೃತ್ತಿಯಲ್ಲಿ ಕೃಷಿಕ. ಆ ಕೃಷಿ ಬಗ್ಗೆನೇ ಒಂದು ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಏನಾರ ಮಾಡ್ಬೇಕಂತ ಬಂದಾಗ ಫಸ್ಟ್ ನನಗೆ ಬಂದಿದ್ದ ಕಾನ್ಸೆಪ್ಟು ಮತ್ತು ಮೇಯ್ನಾಗಿ ತೊಗೊಂಡಿದ್ದು ಗಿನಿಪಿಗ್ಗು. ಅದರ ನೆಕ್ಸ್ಟ್ ಬಂದು ಬಿ ವಿ ತ್ರೀ ಏಯ್ಟಿ ಕೋಳಿ, ಮತ್ತು ಅದ್ರ ಜೊತೆಗೆ ಕಾಶ್ಮೀರ್ ಕೇಸರಿನೂ ಪ್ರಯೋಗ ಮಾಡ್ತಾ ಇದ್ದೀನಿ, ಮತ್ತು ನಾರಿ ಸುವರ್ಣ ಕುರಿಗಳನ್ನ ಸಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ತೋಟಗಾರಿಕೆ ಸಂಬಂಧಪಟ್ಟಂಥ ಹಣ್ಣುಗಳನ್ನ ಬೆಳೆಯುವಂಥದ್ದು ಪ್ರಯತ್ನನೂ ಮಾಡ್ತಾ ಇದ್ದೀನಿ. ಮೇಯ್ನಾಗಿ ನಾನು ನಿಮಗೆ ಏನು ವಿಷಯ ಹೇಳಕ್ಕೆ ಬರ್ತಾ ಇದ್ದೀನಿ ಇವತ್ತು ಅಂತಂದರೆ, ಕಾನ್ಸೆಪ್ಟ್ ತೊಗೊತಾ ಇರೋದು ಇವತ್ತು ಗಿನಿಪಿಗ್. ಗಿನಿಪಿಗ್ ಅಂತಂದರೆ ಒಂದು ಮೋಸ ಫಸ್ಟು. ಏನಕ್ಕೆ ಅಂತ ಅಂದರೆ ಅದರಲ್ಲಿ ಫ್ರಾಡ್ ಮಾಡೋರು ಜಾಸ್ತಿ ಜನ ಇದ್ದಾರೆ, ಮತ್ತು ಕೋಟಿ ಕೋಟಿ ಗಳಿಸ್ಬೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಮತ್ತು ಇನ್ನೊಂದೇನಾಗಿದೆ, ಇದು ಚೈನ್ ಲಿಂಕಲ್ಲಿ ಜಾಸ್ತಿ ಇದು ಮಾಡ್ತಾ ಇರೋದ್ರಿಂದ ಮೋಸ ಹೋಗೋ ಅಂಥ ಚಾನ್ಸಸ್ಸು ತುಂಬ ಇದೆ. ಬಟ್ ಆದ್ರೂ ನಾನು ಇದ್ರ ಬಗ್ಗೆ ಒಂದು ಮಹತ್ವವಾದ ಮಾಹಿತಿನ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಮೂರರಿಂದ ಸ್ಟಾರ್ಟ್ ಮಾಡಿ ಹಂಡ್ರೆಡ್ ಮಾಡಿ ಹಂಡ್ರೆಡಿಂದ ಇವತ್ತು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಗಂಟ ಇದೆ. ಈಗಲೂ ಪ್ರೆಸೆಂಟ್ ನನ್ನ ಹತ್ರ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಜಾಸ್ತಿನೂ ಮಾಡಿದ್ದೆ. ಸ್ವಲ್ಪ ಮೇವಿನ ಬೆಲೆ ವ್ಯತ್ಯಾಸ ಆದಾಗ ನಾನು ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಇವಾಗ ತೌಸಂಡ್ ಫೈವ್ ಹಂಡ್ರೆಡ್ ಸಾಕೊಂಡಿದ್ದೀನಿ. ಮಾರ್ಕೆಟಿಂಗು ಮಾಡ್ತೀನಿ. ಇದ್ರ ಬಗ್ಗೆ ನಿಮಗೆ ವಿಷಯನ ಹೇಳ್ಕೊಂತ ಹೋಗ್ತೀನಿ, ಏನೇನು ಆಗ್ತಾಯಿದೆ, ಏನೇನು ಮಾಡ್ತಾ ಇದ್ದಾರೆ ಜನಗಳು, ಯಾವ ಥರ ನಿಮಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ವಿಷಯನ ನಿಮಗೆ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಈ ಗಿನಿಪಿಗ್ನ ನಾನು ಫಸ್ಟ್ ಸ್ಟಾರ್ಟ್ ಮಾಡಬೇಕಂತ ಬೆಂಗಳೂರಿಂದ ಊರಿಗೆ ಬಂದಾಗ ರ್ಯಾಬಿಟ್ ಅಂತ ಹೋದ್ವಿ. ರ್ಯಾಬಿಟ್ ಆಲ್ರೆಡಿ ಮಾರ್ಕೆಟ್ ಒಂದು ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರೋದಕ್ಕಿಂತ ಹೊಸದು ಏನಾರು ಸರ್ಚ್ ಮಾಡೋಣ ಅಂತಂದಾಗ ಗಿನಿಪಿಗ್ ನನಗೆ ಕಾಣಿಸ್ತು. ಗಿನಿಪಿಗ್ನ ನಾನು ಫಸ್ಟ್ ಒಂದು ಮೂರನ್ನ ಪ್ರಯೋಗಾತ್ಮಕವಾಗಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಿದೆ. ಅಂದರೆ ಫಸ್ಟ್ ಟೈಮ್ ನಾನು ಸ್ಟಾರ್ಟ್ ಮಾಡಿದೆ. ಒಂದು ತ್ರೀ ಮಂತ್ಸ್ ಅದ್ರ ಬಗ್ಗೆ ಅಧ್ಯಯನ ಮಾಡಾದ್ಮೇಲೆ ಓಕೆ ಇದು ಮಾಡ್ಬೋದು ಅಂತ ಅನಿಸ್ತು, ಮತ್ತು ಇಲ್ಲಿ ವಾತಾವರಣ ಹೊಂದ್ಕೊಳ್ಳುತ್ತೆ ಅಂತ ಅನಿಸ್ತು. ಆವಾಗ ನಾನು ಒಂದು ಹಂಡ್ರೆಡ್ನ ಒಂದು ಪಕ್ಕದ ರಾಜ್ಯದಿಂದ ಬೈಬ್ಯಾಕ್ ಅಂದರೆ ತೊಗೊಂಬಂದೆ, ಬೈಬ್ಯಾಕ್ ಸ್ಕೀಮಲ್ಲೇ ಎತ್ಕೊಂಬಂದೆ. ಬೈಬ್ಯಾಕ್ ಸ್ಕೀಮಲ್ಲಿ ಎತ್ಕೊಂಬಂದ ನಾನು ಮೋಸ ಹೇಗೆ ಹೋದೆ ಅಂತಂದರೆ ತುಂಬ ಮೋಸ ಹೋದೆ. ಅವಾಗ ನಾನು ತೊಗೊಂಬಂದು ಫಸ್ಟ್ ಡೇನೆ ಅರವತ್ತು ಮರಿ ಡೆತ್ ಆಯಿತು. ಯಾವುದ್ರಲ್ಲಿ ನೂರು ಮರಿ ತಂದ್ರಲ್ಲಿ ಅರವತ್ತು ಮರಿ ಡೆತ್ ಆಯಿತು. ಇನ್ನು ಉಳ್ಕೊಂಡಿದ್ದು ನಲವತ್ತು, ನಲವತ್ತರಲ್ಲಿ ಇಪ್ಪತ್ತು ಹೆಣ್ಣು, ಇಪ್ಪತ್ತು ಗಂಡು. ಈ ಇಪ್ಪತ್ತು ಹೆಣ್ಣಿಂದ ನಾನು ಮತ್ತೆ ಮೂರು ತಿಂಗಳು ಅದರಲ್ಲಿ ಪ್ರೊಡಕ್ಷನ್ ತೆಗೆದಾಗ ಐವತ್ತು ಮರಿ ಬಂತು. ಫಸ್ಟ್ ಇದರಲ್ಲಿ ಅಟೆಂಪ್ಟಲ್ಲಿ ಒಳ್ಳೆ ಮರಿ ಬಂತು. ಅದನ್ನು ರೀಸೇಲ್ ಮಾಡೋಕ್ಕೆ ಅಂತ ಹೋದಾಗ ಯಾರು ನಮಗೆ ಕೊಟ್ಟಿದ್ರಲ್ಲ ಅವರು ನಾನು ತಗೊಳಕ್ಕಾಗಲ್ಲ, ಇದು ಅನಿಮಲ್ ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡಿದರು. ಅಂದರೆ ಅಲ್ಲಿ ನನಗೆ ಮೋಸ ಮಾಡಿದರು. ಮೋಸ ಮಾಡಿದ್ದಕ್ಕೆ ನಾನೇನು ಮಾಡಿದೆ, ಓಕೆ ಇದರಿಂದ ನಾನು ಹೊಸ್ದಾಗಿ ಏನಾರು ಕಲ್ತ್ಕೋಬೋದಾ, ಮಾರ್ಕೆಟಿಂಗ್ ನಾನೇ ಮಾಡ್ಬೋದಾ ಅಂತ ಅಂದ್ಬಿಟ್ಟು ಅಲ್ಲಿಂದ ವಾಪಸ್ ಬಂದಾಗ ಪ್ರಯೋಗಾತ್ಮಕವಾಗಿ ಮತ್ತೆ ಇದನ್ನು ಸ್ಟಾರ್ಟ್ ಮಾಡಿ ಸಣ್ಣ ಮಟ್ಟದಲ್ಲಿ ಮಾರ್ಕೆಟ್ನ ಇಟ್ಕೊಂಡೆ. ಮಾರ್ಕೆಟ್ ಯಾವ ಥರ ಇಟ್ಕೊಂಡೆ ಅಂದರೆ, ಫಸ್ಟ್ ಕೆಲವೊಂದು ಲ್ಯಾಬ್ಗಳನ್ನ ಆನ್ಲೈನಲ್ಲಿ ಅಪ್ರೋಚ್ ಮಾಡಿಕೊಂಡು ಅವ್ರಿಗೆ ಈ ಥರ ಈ ಥರ ಮಾಡ್ತಾ ಇದ್ದೀನಿ, ಈ ಥರ ಮಾಡ್ಬೋದು, ತಗೋತೀರಾ ನೀವು ಅಂತಂದು ಅಪ್ರೋಚ್ ಮಾಡಿದಾಗ ಓಕೆ ನಾನು ತಗೋತೀನಿ ಅಂತ ಅಂದ್ಬಿಟ್ಟು ಅವ್ರು ಕಂಟ ಕಾಂಟ್ಯಾಕ್ಟ್ ಮಾಡಿರೋ ನನಗೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ ಅನಿಮಲ್ನ ನಾನು ನೂರರಿಂದ ನಲವತ್ತಕ್ಕೆ ಬಂದು, ನಲವತ್ತರಿಂದ ಮತ್ತು ಐವತ್ತಕ್ಕೆ ಹೋಗಿ, ಐವತ್ತರಿಂದ ಪ್ರೊಡಕ್ಷನ್ ಜಾಸ್ತಿ ಮಾಡ್ಕೊಂಡು ಇವಾಗ ಒಂದೂವರೆ ಸಾವಿರ ಮಾಡಿದ್ದೀವಿ. ಚೆನ್ನಾಗಿ ಮಾರ್ಕೆಟ್ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಒಂದು ಇದರಲ್ಲಿ ನಿಮಗೆ ಕೆಲವೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಯಾವ ಥರ ಅಂದರೆ, ಮಧ್ಯವರ್ತಿಗಳನ್ನ ನಂಬೇಡಿ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ನಂಬೇಡಿ. ಮತ್ತು ಮಾರ್ಕೆಟಿಂಗ್ ಸಿಸ್ಟಮ್ ಯಾವ ಥರ ಅಂತಂದರೆ, ನಿಮಗೆ ಮಾರ್ಕೆಟಿಂಗ್ ಅದ್ರ ಬಗ್ಗೆ ಅಧ್ಯಯನ ಮಾಡಿ ನಿಮಗೆ ನಂಬಿಕೆ ಆಗಿರೋರು ಯಾರು ಸಿಕ್ಕಿದ್ರೆ ಅಥವಾ ಇಲ್ಲಿ ನೀವೇ ಡೈರೆಕ್ಟಾಗಿ ಲ್ಯಾಬ್ ಕಾಂಟ್ಯಾಕ್ಟ್ ಮಾಡೋದಾಗಿದ್ದರೆ ಮಾತ್ರ ಈ ಗಿನಿಪಿಗ್ನ ಫೋಕಸ್ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಇದರಲ್ಲಿ ಗ್ಯಾರಂಟಿ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಗಿನಿಪಿಗ್ ಬಂದು ಸೌತ್ ಅಮೇರಿಕಾದ ಒಂದು ತಳಿ. ಅದು ಬಂದು ರೋಡೆಂಟ್ಸ್ ಅಂತ ಒಂದು ಏನೋ ಒಂದು ತಳಿ ಬರೋದಲ್ಲ, ಅದು ಒಂದು ಇದು ಪ್ರಾಣಿ. ಇದು ಅಲ್ಲಿಂದ ಎಕ್ಸ್ಪೋರ್ಟ್ ಆಗಿ ನಮ್ಮ ಇಂಡಿಯಾಗೆ ಬಂದು ಇಂಡಿಯಾದಲ್ಲಿ ಇದು ಪ್ರೊಡಕ್ಷನ್ ಆಗಿರೋಂಥದ್ದು. ಇದು ಬಂದು ಮೇಯ್ನ್ ರಿಸರ್ಚ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ತಾರೆ. ರಿಸರ್ಚ್ ಅಂತಂದರೆ ಯಾವ್ದಾರ ಒಂದು ಕೆಲವೊಂದು ರೋಗಗಳು ಬರ್ತಲ್ಲ, ಅದಕ್ಕೆ ಮೆಡಿಸಿನ್ ಪರ್ಪಸ್ಗೆ ಅಥವಾ ಇಂಜೆಕ್ಷನ್ ಪರ್ಪಸ್ಗೆ ಯೂಸ್ ಮಾಡೋಂಥ ಒಂದು ಪ್ರಾಣಿ. ಇದನ್ನು ಪರ್ಟಿಕ್ಯುಲರ್ ಆಗಿ ಇದಕ್ಕೋಸ್ಕರನೇ ಯೂಸ್ ಮಾಡ್ತಾರೆ. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಮಟ ಮಟನ್ ಪರ್ಪಸ್ಗೆ ಯೂಸ್ ಮಾಡಲ್ಲ. ಔಟ್ ಆಫ್ ಕಂಟ್ರಿಗಳಲ್ಲಿ ಕೆಲವೊಂದು ಸ್ಟೇಟಲ್ಲಿ, ಅದರಲ್ಲಿ ಸೌತ್ ಅಮೆರಿಕಾ, ಪೆರು, ಅದು ಯಾವುದಾದ್ರು ಒಂದು ದೇಶಗಳು ಬರುತ್ತಲ್ಲ, ಅಲ್ಲಿ ಮಾತ್ರ ತಿಂತಾರೆ. ನಮ್ಮ ಇಂಡಿಯಾದಲ್ಲಿ ಪರ್ಟಿಕ್ಯುಲರ್ ಪರ್ಪಸ್ ರಿಸರ್ಚರ್ಸ್ ಬಿಟ್ಟರೆ ಬೇರೆ ಏನಕ್ಕೂ ಹೋಗಲ್ಲ. ಈ ಗಿನಿಪಿಗ್ ಬಂದು ರಿಸರ್ಚ್ ಕಂಪನಿಗಳು ಕೆಲವೊಂದು ಸ್ಟೇಟ್ಸ್ಗಳಲ್ಲಿದೆ. ಯಾವ್ಯಾವ ಅಂತ ಹೇಳ್ತೀನಿ ನಿಮಗೆ. ಒಂದು ಮೇಯ್ನ್ ಬಂದು ಪೂನಾ, ಸೆಕೆಂಡ್ ಬಂದು ಹರಿಯಾಣ, ಅದು ಬಂದರೆ ಡೆಲ್ಲಿ, ಅದಕ್ಕಿಂತ ಮುಂದೆ ಬಂದರೆ ಹೈದರಾಬಾದು, ಮತ್ತು ಕೆಲವೊಂದು ಲ್ಯಾಬ್ಗಳು ನಮ್ಮ ಬೆಂಗಳೂರಲ್ಲಿದೆ, ತುಮಕೂರಲ್ಲಿದೆ. ಆ ಲ್ಯಾಬ್ಗಳಿಗೆ ಪರ್ಟಿಕ್ಯುಲರ್ ರಿಸರ್ಚ್ ಪರ್ಪಸ್ಗೆ ಬೇಕಾಗತ್ತೆ. ಪರ್ ಮಂತ್ ನನಗೆ ತಿಳಿದ ಮಟ್ಟಿಗೆ ಆಲ್ ಓವರ್ ಇಂಡಿಯಾ ಏಯ್ಟಿಂದ ಟೆನ್ ತೌಸಂಡ್ ನಂಬರ್ಸ್ ಮಾತ್ರ ಬೇಕು. ಅದಕ್ಕಿಂತ ಜಾಸ್ತಿ ರಿಕ್ವೈರ್ಮೆಂಟ್ ಇಲ್ಲ ರಿಸರ್ಚ್ಗೆ. ಒನ್ ಟೈಮ್ ಯೂಸ್ ಮಾಡಿದ ಅನಿಮಲ್ನ ಅವರು ಮತ್ತೆ ಯೂಸ್ ಮಾಡಲ್ಲ. Every month thousand thousand five hundred ಅನಿಮಲ್ಸ್ನ ನಾನು ರೀಸೇಲ್ ಮಾಡ್ತಾ ಇದ್ದೀನಿ ಲ್ಯಾಬ್ಗಳಿಗೆ. ಪೂನಾ ಕೊಡ್ತಾ ಇದ್ದೀನಿ, ಹೈದರಾಬಾದ್ ಕೊಡ್ತಾ ಇದ್ದೀನಿ, ಬೆಂಗಳೂರು ಕೊಡ್ತಾ ಇದ್ದೀನಿ, ಮತ್ತು ತುಮಕೂರು ಕೊಡ್ತಾ ಇದ್ದೀನಿ, ಹರಿಯಾಣ ಕೊಡ್ತಾ ಇದ್ದೀನಿ. ಯಾರ್ಯಾರು ರಿಕ್ವೈರ್ಮೆಂಟ್ ಕೇಳ್ತಾರೆ ಅವರೆಲ್ಲರಿಗೂ ಸಪ್ಲೈ ಮಾಡ್ತಾ ಇದ್ದೀನಿ. ಬಟ್ ಓನ್ ಮಾರ್ಕೆಟಿಂಗ್ ಮಾಡ್ತಾ ಇರೋದ್ರಿಂದ ನನಗೆ ಯಾವುದೇ ರಿಸ್ಕ್ ಆಗಿಲ್ಲ. ಈ ರೈತರುಗಳು ಏನಾರ ಮಾಡೋ ಅಂಥವ್ರು, ಹೊಸಬ್ರು ಗಿಸಬ್ರು ಇದ್ದಾರೋ ಅಂಥವ್ರು ಥರ್ಡ್ ಪಾರ್ಟಿನ ಅಧ್ಯಯನ ಮಾಡಿ ಅವ್ರ ಕೈಲೇ ಕೆಪಾಸಿಟಿ ಇದೆ ಮಾಡೋಕ್ಕಾಗತ್ತೆ ಅನ್ನಂಗಿದ್ರೆ ಮಾಡಿ, ಇಲ್ಲಾಂದರೆ ಚೈನ್ ಲಿಂಕಲ್ಲಿ ಟಚ್ ಕೊಡೋರ್ನ ಅಥವಾ ಹುಡ್ಕೊಂಬರೋರ್ಗೆ ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗ್ಬೇಡಿ. ಕೇರ್ಫುಲ್ಲಾಗಿ ಇದರಲ್ಲಿ ಇರಿ ಅಂತ ನಾನು ಹೇಳ್ತೀನಿ. ಸರಿ, ಗಿನಿಪಿಗ್ ಬಂದು ಇದರ ಲೈಫು ಏಯ್ಟ್ ಇಯರ್ಸ್ ಇರುತ್ತೆ. ಏಯ್ಟ್ ಇಯರ್ಸ್ ಅಂದರೆ ಹುಟ್ಟಿ ಎಂಟು ವರ್ಷ ಗಂಟನೂ ಬದುಕಿರ್ತಂಥ ಒಂದು ಪ್ರಾಣಿ. ಒಂದು ಹುಟ್ಟಿದ ಮರಿ ನಿಮಗೆ ನೂರು ಗ್ರಾಮಿಂದ ನೂರೈವತ್ತು ಗ್ರಾಮು ಇರುವಂಥ ಚಾನ್ಸಸ್ ಇರುತ್ತೆ. ಜಾಸ್ತಿ ಮರಿಗಳು ಹಾಕಿದರೆ ಒಂದು ಐವತ್ತೈದರಿಂದ ಅರವತ್ತು ಗ್ರಾಮ್ಗಳ ಮೇಲೆ ಇರುತ್ತೆ. ಈ ಮರಿ ಸರ್ಕಲ್ ಹೇಗೆ ಅಂತಂದರೆ, ಇದು ಹುಟ್ಟಿ ಕರೆಕ್ಟಾಗಿ ಅರ್ಧ ಗಂಟೆಗೆ ಮೇವು ತಿನ್ನುತ್ತೆ, ಎಲ್ಲ ಥರದ ಮೇವು ತಿನ್ನುತ್ತೆ. ಮತ್ತು ಇದು ಮತ್ತೆ ಪ್ರೌಢಾವಸ್ಥೆ ಬರಬೇಕಂದ್ರೆ ನಾಲ್ಕು ತಿಂಗಳು ಬೇಕು. ನಾಲ್ಕು ತಿಂಗಳು ಅಂತ ಅಂದರೆ ಆಲ್ಮೋಸ್ಟ್ ಇದು ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಬಂದರೆ ಪ್ರೌಢಾವಸ್ಥೆ ಬರುತ್ತೆ. ಪ್ರೌಢಾವಸ್ಥೆ ಬಂದಾಗ ಕ್ರಾಸಿಂಗ್ ಬಿಡ್ಬೋದು. ಕ್ರಾಸಿಂಗ್ ಬಿಟ್ಟು ಅದರಿಂದ ಮರಿ ಬರುತ್ತಲ್ಲ, ಮರಿ ಈ ಥರ ಇರುತ್ತೆ.
ಮತ್ತು ಇದ್ರದ್ದು ಇದು ಏನಂತ ಅಂದರೆ ಗರ್ಭಾವಸ್ಥೆ ಏನಂತ ಅಂದರೆ ಪ್ರೌಢಾವಸ್ಥೆಗೆ ಬಂದು ನಾನೂರು ಗ್ರಾಮ್ ಬಂದಂಥ ಒಂದು ಪ್ರಾಣಿ ಮೇಲೆ ನಾವು ಕ್ರಾಸಿಂಗ್ ಬಿಟ್ಟರೆ fifty nine to seventy two ಡೇಸಲ್ಲಿ ಮರಿ ಹಾಕುತ್ತೆ. ಎವರಿ ಟೂ ಮಂತ್ಸ್ಗೊಂದ್ಸರಿ ಇದು ಮತ್ತೆ ಮರಿ ಆಗ್ತಾನೆ ಹೋಗುತ್ತೆ ತಾಯಿ. ಇದು ಗರ್ಭಾವಸ್ಥೆಯಲ್ಲಿ ಇರೋಂಥ ಒಂದು ಪ್ರಾಣಿ. ಇದು ಈಗ ಆಲ್ರೆಡಿ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಡೇಸ್ ಮೇಲಾಗಿದೆ. ಇನ್ನು ಟೆನ್ ಡೇಸ್ ಒಳಗಡೆ ಅಥವಾ ಅಥವಾ ವಿತಿನ್ ಟೆನ್ ಡೇಸ್ ಒಳಗಡೆ ಮರಿ ಹಾಕೋಂಥ ಚಾನ್ಸಸ್ ಇರುತ್ತೆ. ಇದು ಒಂದು ಗರ್ಭ ಆಗಿರೋ ಒಂದು ಹೆಲ್ತಿ ಅನಿಮಲ್ ಬಂದು ಒಂದು ಇಂದ ಹಿಡಿದು ಒಂಬತ್ತರವರೆಗೆ ಮರಿ ಹಾಕೋ ಕೆಪಾಸಿಟಿ ಇದೆ. ಅಂದರೆ ತಾಯಿ ಯಾವ ಥರ ಗ್ರೋತ್ ಆಗಿದೆ ಹಾಗೆ. ಈಗ ನೋಡಿ, ನಾನು ಇದನ್ನು ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ನನಗೆ ಕನ್ಫರ್ಮ್ ಆಗಿ ಹೇಳ್ತೀನಿ, ನಾಲ್ಕು ಮರಿ ಹಾಕುತ್ತೆ. ಹೇಗೆ ಅಂತಂದರೆ ಇದು ನಾನು ಆಲ್ರೆಡಿ ಅಧ್ಯಯನ ಮಾಡಿರೋದ್ರಿಂದ ಆ ಪೊಸಿಷನ್ ನೋಡಿದಾಗ ಅಥವಾ ಅದನ್ನು ಬಾಡಿ ಬಿಲ್ಡ್ ನೋಡಿದಾಗ ನಾಲ್ಕು ಮರಿ ಹಾಕುತ್ತೆ ಅಂತ ಗ್ಯಾರಂಟಿ ಹೇಳ್ಬೋದು. ಬಟ್ ಒಂದು ಇದು ಒಂದರಿಂದ ಒಂಬತ್ತರ ಗಂಟೆ ಹಾಕೋ ಕೆಪಾಸಿಟಿನೂ ಇದೆ. ಒಂದು ಈ ಮರಿ ಹಾಕಿದಂಥ ತಾಯಿ ಯಾವುದ್ರಲ್ಲಾರು ಹಾಲು ಕುಡಿಯುತ್ತೆ. ಒಂದೇ ಇದೇ ತಾಯಿನೇ ಕೇರ್ ಮಾಡಬೇಕು ಅಂತ ಇಲ್ಲ. ಇದರಲ್ಲಿ ಒಂದು ಮದರ್ ನೇಚರ್ ಇದಿದೆ, ಬುದ್ಧಿ ಇದೆ. ಯಾವುದಕ್ಕೆ ಬೇಕಾದ್ರೂ ಯಾವ ಪ್ರಾಣಿಗಾರು ಮರಿ ಕುಡಿಸುತ್ತೆ, ಅಂದರೆ ಮರಿಗೆ ಹಾಲು ಕುಡಿಸುತ್ತೆ. ಇದು ಆ ಥರದ ಒಂದು ಸಾಧು ಪ್ರಾಣಿ. ಅಂದರೆ ಇದಕ್ಕೆ ಬೇಕಾಗಿರೋಂಥ ಪ್ರೋಟೀನ್ಗಳನ್ನೆಲ್ಲ ಕರೆಕ್ಟಾಗಿ ಕೊಟ್ಟು ಒಂದು ತಾಯಿನ ಗ್ರೋತ್ ಮಾಡಿದರೆ ಒಂದೂವರೆ ಕೆ ಜಿ ಗಂಟ ಬರುತ್ತೆ ಇದು ತಾಯಿ. ಆ ಒಂದೂವರೆ ಕೆ ಜಿ ತಾಯಿ ಬಂದರೆ ನಿಮಗೆ ಒಂಬತ್ತರಿಂದ ಹತ್ತು ಮರಿ ಗ್ಯಾರಂಟಿ ಕೊಡುತ್ತೆ, ಚಾನ್ಸಸ್ ಇದೆ. ಅದನ್ನು ಒಂದು ತಾಯಿ ಹತ್ರ ಹತ್ತು ದಿನ ಬಿಡಬೇಕಾಗತ್ತೆ ಮರಿ ಹಾಕಿ. ಅದು ನೂರ ಇಪ್ಪತ್ತು ನೂರ ಮೂವತ್ತು ಗ್ರಾಮ್ ಬಂದಾಗ ಸಪ್ರೇಟು ಒಂದು ಕ್ಯಾಬಿನ್ಗೆ ಹಾಕ್ಕೊಂಡು ಅಲ್ಲಿ ಡೆವಲಪ್ ಮಾಡಿ ಟೂ ಫಿಫ್ಟಿ ಗ್ರಾಮ್ ಬಂದಮೇಲೆ ನಾನು ಅದನ್ನು ಲ್ಯಾಬ್ಗೆ ಕಳಿಸ್ಬೋದು. ಅಲ್ಲಿವರೆಗೂ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಟೈಮ್ ಟೈಮಿಗೆ ಅದಕ್ಕೆ ಏನು ಬೇಕು ಪ್ರೋಟೀನ್ಸು ಮತ್ತು ಮಿನರಲ್ಸ್ ಕೊಡಬೇಕು, ಮತ್ತು ಅದಕ್ಕೆ ಫೀಡ್ ಕೊಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮರಿಗಳನ್ನ ಸೂಪರ್ ಕೇರ್ ಮಾಡಬೇಕಂದ್ರೆ ಅದಕ್ಕೆ ಬರೋಂಥ ಇನ್ಫೆಕ್ಷನ್ಗಳನ್ನೆಲ್ಲ ಕೇರ್ ಮಾಡಿಕೊಂಡು ಒಳ್ಳೆ ಕ್ವಾಲಿಟಿ ಅನಿಮಲ್ನ ನಾವು ಸೇಲ್ ಮಾಡಿದರೆ ಇದಕ್ಕೆ ಲ್ಯಾಬ್ಗಳಿಗೆ ನಮಗೆ ಒಳ್ಳೆ ಬೆನಿಫಿಟ್ ಇದೆ. ಮತ್ತು ಇನ್ನೊಂದು ಲ್ಯಾಬ್ ಅವ್ರು ಯಾವ ಥರ ಅನಿಮಲ್ ಸೆಲೆಕ್ಷನ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಇವಾಗ ಒಂದು ಅನಿಮಲ್ಲು ಹುಟ್ಟಿದಿಂದ ನಲವತ್ತೈದು ದಿನದ ಅನಿಮಲ್ ಅಂದರೆ ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಬಂದಿರುತ್ತೆ. ಇದನ್ನು ಸಣ್ಣದು ಇಟ್ಕೊಂಡಿದ್ದೀನಿ, ಬಟ್ ನಿಮ್ಗೆ ಹೇಳ್ತಾ ಇರೋದಷ್ಟೇ. ಅವ್ರ ಕ್ವಾಲಿಟಿ ಯಾವ ಥರ ಚೆಕ್ ಮಾಡ್ತಾರೆ ಅಂದರೆ ಇಲ್ಲಿ ಗಂಟು ಬಂದಿದೆ ಅಂತ ಚೆಕ್ ಮಾಡ್ತಾರೆ, ಇಲ್ಲಿ ಇಲ್ಲಿ ಕತ್ತತ್ರ, ಮತ್ತು ಇಲ್ಲಿ ಕಾಲು ಮುರಿದಿದೆಯಾ ಅಂತ ಚೆಕ್ ಮಾಡ್ತಾರೆ, ಮತ್ತು ಇಲ್ಲಿ ಹೇರ್ ಏನಾರ ಲಾಸ್ ಆಗಿದೆಯಾ ಅಥವಾ ಇನ್ಫೆಕ್ಷನ್ ಏನಾರು ಆಗಿದೆಯಾ ನೋಡ್ತಾರೆ, ಮತ್ತು ಇಲ್ಲಿ ಕಣ್ಣು ಹೋಗಿದೆಯಾ ಅಂತ ನೋಡ್ತಾರೆ. ಈ ನಾಲ್ಕು ಕ್ವಾಲಿಟಿನ ಚೆಕ್ ಮಾಡಿಕೊಂಡು ಅವರು ಲ್ಯಾಬ್ ಅವರು ಸೆಲೆಕ್ಷನ್ ಮಾಡ್ತಾರೆ. ಅನಿಮಲ್ ಯಾವಾಗಲೂ ಈ ಥರ ಶೈನಿಂಗಲ್ಲಿ ಇರಬೇಕು. ಈ ಥರ ಶೈನಿಂಗಲ್ಲಿರೋ ಅನಿಮಲ್ಗೆ ನಮಗೆ ಒಳ್ಳೆ ಪ್ರೈಸ್ ಕೊಟ್ಟು ಕ್ವಾಲಿ ಚೆಕ್ ಮಾಡಿಕೊಂಡು ತೊಗೊಂಡೋಗ್ತಾರೆ. ಬಟ್ ಅದಕ್ಕಿಂತ ಇದು ಏನಾರು ವ್ಯತ್ಯಾಸ ಆಗಿರೋ ಏನಾರು ಇತ್ತು ಅಂದರೆ ಅಥವಾ ಕಜ್ಜಿ ಆಗಿರೋದು ಇದು ಇತ್ತು ಅಂದರೆ ಅದು ರಿಜೆಕ್ಟ್ ಮಾಡ್ತಾರೆ. ಕ್ವಾಲಿಟಿಯಾಗಿ ಚೆಕ್ ಮಾಡಿ ಅಥವಾ ಕ್ವಾಲಿಟಿಯಾಗಿ ನೀವು ಸಾಕಿ ಕೊಟ್ರಂದರೆ ನಿಮಗೆ ಒಳ್ಳೆ ಬೆಲೆ ಸಿಗುತ್ತೆ ಇದಕ್ಕೆ. ಇದು ಒಂದು ಐನೂರೈವತ್ತರಿಂದ ಆರುನೂರು ರೂಪಾಯಿ ಗಂಟನೂ ಹೋಗುತ್ತೆ ನಿಮಗೆ, ಇನ್ನೂರೈವತ್ತು ಗ್ರಾಮ್ ಮರಿ. ಗಿನಿಪಿಗ್ ಇವಾಗ ನಾನು ಏನು ಒಂದೂವರೆ ಸಾವಿರ ಸಾಕಿದ್ದೀನಿ, ಇದು ಇಡೀ ಇಂಡಿಯಾದಲ್ಲೇ ಹೈಯೆಸ್ಟ್ ಬ್ರೀಡಿಂಗ್ ಇರೋದು ನಮ್ಮದೇನೆ. ಮತ್ತು ಇದ್ರದ್ದು ಆದಾಯದ ಬಗ್ಗೆ ನಿಮಗೆ ವಿಷಯ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನನ್ನ every month thousand five hundred animals ಬರುತ್ತೆ. ನಂದು ಏನು ಒಂದೂವರೆ ಸಾವಿರ ಬ್ರೀಡಿಂಗ್ ಇದೆ, ಆ ಬ್ರೀಡಿಂಗಿಂದ ಎವರಿ ಮಂತ್ಸ್ ಅಂದರೆ ಇದು ಟೂ ಮಂತ್ಸ್ಗೆ ಒಂದ್ಸರಿ ಮರಿ ಹಾಕೋದಾದ್ರೂ ಇದರಲ್ಲಿ ನನಗೆ ಮಂತ್ಲಿ ಮಂತ್ಲಿ ಇನ್ಕಮ್ ಬರೋ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. Every month thousand five hundred numbers ಬರುತ್ತೆ. Thousand five hundred numbers into five hundred ಅಂತ ನಾನು ಇಟ್ಕೊಂಡಿದ್ದೀನಿ ಅವರೇಜ್. ಯಾಕೆಂದರೆ ಮಾರ್ಟಾಲಿಟಿ ಅದು ಇದು ಮತ್ತು ವೇಸ್ಟ್ ಎಲ್ಲ ಸೇರಿಸ್ಕೊಂಡು ಅಷ್ಟು ಇಟ್ಕೊಂಡಿದ್ದೀನಿ. ಫಸ್ಟ್ ಇದಕ್ಕೆ ಫುಡ್ ಕಾಸ್ಟು ಅದು ಇದು ಎಲ್ಲ ಕಳೆದ್ರೆ ಇನ್ನೂರೈವತ್ತು ರೂಪಾಯಿ ಮೈನಸ್ ಆಗುತ್ತೆ. ಮತ್ತು ಲೇಬರ್ ಕಾಸ್ಟ್ ಅಂತ ಒಂದು ನೂರು ರೂಪಾಯಿ ಇಟ್ಕೊಂಡ್ರು ಅಲ್ಲಿ ಮೈನಸ್ ಆದರೂ ನಮ್ಗೆ ಒಂದು ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಇರುತ್ತೆ. ಅಡಿಷ್ನಲ್ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಅಂತ ಕಳೆದ್ರೂ ನನಗೆ ಒಂದು ಅನಿಮಲ್ಗೆ ಒಂದು ಮರಿಗೆ ನೂರು ರೂಪಾಯಿ ಉಳಿತಾ ಇದೆ. ನೂರು ರೂಪಾಯಿ ಅಂತ ಅಂದ್ರೂ ಅಲ್ಲಿಗೆ Overall one thousand five hundred numbers ಅಂದರೆ ಒಂದೂವರೆ ಲಕ್ಷ ರೂಪಾಯಿ ನಾನು ಅರ್ನ್ ಮಾಡ್ತಾ ಇದ್ದೀನಿ. ಅಂದರೆ ತಿಂಗಳ ತಿಂಗಳ ನನಗೆ ಇನ್ಕಮ್ ಬರ್ತಾ ಇದೆ. ಇದರಲ್ಲಿ ಇನ್ಕಮ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ನೀವು ನನ್ನನ್ನು ನಂಬಿ ನೀವು ಮಾಡೋಕೆ ಹೋಗ್ಬೇಡಿ. ಬಟ್ ಇಲ್ಲಿ ಮಾರ್ಕೆಟ್ ಏನಿದೆ, ಎಂತಿದೆ ಮತ್ತು ನಿಮ್ಮ ಕೈಲಿ ಆಗುತ್ತಾ ಅನ್ನೋದು ತಿಳ್ಕೊಂಡು ಮಾಡಿ. ಬಟ್ ನನ್ನ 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 ಪ್ರಾಫಿಟ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಾಗಂತ ನಾನು ಮಾಡ್ತಾ ಇದ್ದೀನಿ ನೀವು ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಬಟ್ ನೀವು ನೋಡಿಕೊಂಡು ಮಾಡಂಗಿದ್ರೆ ಮಾಡ್ಬೋದು, ಇಲ್ಲಾಂದರೆ ಮಾಡೋಕೆ ಹೋಗ್ಬೇಡಿ. ಪ್ರಯತ್ನ ಮಾಡಿ, ಆದರೆ ಯಾರನ್ನೋ ನಂಬಿ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಪ್ರಯತ್ನ, ನಿಮ್ಮ ಸ್ವಯಂ ಪ್ರಯತ್ನದಿಂದ ನೀವು ಲ್ಯಾಬ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಸೇಲ್ ಮಾಡಿ, ಸಾಕಾಣಿಕೆ ಮಾಡಿ ಮಾಡ್ತೀನಿ ಅಂದರೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ಮೂರನೇ ವ್ಯಕ್ತಿನ ನಂಬಿ ಈ ವಿಷಯದಲ್ಲಿ ಮಾಡೋಕೆ ಹೋಗ್ಬೇಡಿ. ಬೇರೆದಾದ್ರೆ ಮಟನ್ ಪರ್ಪಸ್ಗೆ ಅದಕ್ಕೆ ಇದಕ್ಕೆ ಹೋಗುತ್ತೆ, ತಿನ್ನೋಕೆ ಹೋಗುತ್ತೆ, ಏನೋ ಮಾಡ್ಕೋಬೋದು. ಇದು ಮಟನ್ಗೆ ಹೋಗೋದಿಲ್ಲ, ಬರೀ ರಿಸರ್ಚ್ಗೆ ಹೋಗೋದ್ರಿಂದ ಇದನ್ನು ನೀವು ಲ್ಯಾಬ್ ಅವ್ರಿಗೆ ಕೊಡಬೇಕಾಗಿರೋದ್ರಿಂದ ನೀವು ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡೋದು ಒಳ್ಳೇದೇ ಹೊರತು ಯಾವುದೇ ಕಾರಣಕ್ಕೂ ನಿಮಗೆ ಪ್ರಮೋಷನ್ ಮಾಡಲ್ಲ, ನೀವು ಮಾಡಿ ಅಂತ ಹೇಳಲ್ಲ. ಕೇರ್ಫುಲ್ಲಾಗಿ ಏನಾರು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ, ಕೆಪಾಸಿಟಿ ಇದೆ ಅಂದರೆ ಮಾಡಿ. ಕರ್ನಾಟಕದಲ್ಲಿ ತುಂಬ ಜನ ಮೋಸ ಹೋಗಿದ್ದಾರೆ, ಮತ್ತು ಶ ಇವನು ಶೆಡ್ಗಳನ್ನು ಕ್ಲೋಸ್ ಮಾಡಿದ್ದಾರೆ, ಕೆಲವೊಂದು ಏನೇನೋ ನಡೆದೋಗಿದೆ, ಫ್ರಾಡ್ಗಳೆಲ್ಲ ನಡೆದಿದೆ. ಅದನ್ನೆಲ್ಲ ನೋಡಿಕೊಂಡು ರಿಸರ್ಚ್ ಮಾಡಿ ಪ್ಲ್ಯಾನ್ ಮಾಡಿ. ಬಟ್ ನಾನು ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ, ನನ್ನ ಕೈ ಹಿಡಿದಿದೆ, ನಾನು ಮಾಡ್ತಾ ಇದ್ದೀನಿ. ಹಾಗಂತ ನಿಮ್ಮನ್ನು ಮಾಡಿ ಅಂತ ನಾನು ಹೇಳಲ್ಲ. ಯೋಚನೆ ಮಾಡಿಬಿಟ್ಟು ಇದನ್ನು ನೀವು ಮಾಡಬೇಕಾ ಬೇಡವನ್ನ ನೀವು ಯೋಚನೆ ಮಾಡ್ಬೋದು. ಸರ್, ಇದು ಫೀಡು ಮಿಕ್ಸಲ್ಲಿ ಕೊಡ್ತಾ ಇರೋವಂಥದ್ದು. ಒಂದು ಚಕ್ಕೆ ಬೂಸ ಕೊಡ್ತೀವಿ, ಇದ್ರ ಜೊತೆ ಕಡಲೆ ಹೊಟ್ಟಿದೆ, ಮುಸ್ಕಿನ ಜೋಳದ ನುಚ್ಚಿದೆ, ಕಡಲೆಕಾಯಿ ಹಿಂಡಿ ಇದೆ, ಮತ್ತು ಗೋಟ್ ಫೀಡ್ ಅಂತ ಬರುತ್ತೆ ಒಂದು ಪೆಲೆಟ್ ಫೀಡು. ಅದನ್ನೆಲ್ಲ ಮಿಶ್ರಣ ಮಾಡಿ ಇದಕ್ಕೆ ಕ್ಯಾಲ್ಶಿಯಮ್ಮು, ವಿಟಮಿನ್ ಸಿ ಟ್ಯಾಬ್ಲೆಟು ಇದೆಲ್ಲನ ಫುಲ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಕೊಡ್ತೀವಿ. ಇದು ಎವ್ರಿ ಡೇ ಫಸ್ಟ್ ಮಾರ್ನಿಂಗಲ್ಲೇ ಏಯ್ಟ್ ಓ ಏಯ್ಟ್ ಓ ಕ್ಲಾಕ್ ಒಳಗಡೆ ಇಟ್ಬಿಡ್ತೀವಿ. ಇದು ಸಂಜೆವರೆಗೂ ತಿನ್ನುತ್ತೆ, ಒಂದು ಟೈಮ್ ಕಂಟಿನ್ಯೂ ಆಗಿ ತಿನ್ನೋಕೆ ಇಟ್ಟಿರ್ತೀವಿ ಎಲ್ಲವಕ್ಕೂ. ಅದ್ರ ಜೊತೆಗೆ ಮುಸ್ಕಿನ ಜೋಳದ ಕಡ್ಡಿ ಕೊಡ್ತೀವಿ, ಮತ್ತು ಕುದುರೆ ಮೆಂತ್ಯ ಮೇಯ್ನ್ ಫೀಡಾಗಿ ಕೊಡ್ತೀವಿ. ಇದಕ್ಕೆ ಕುದುರೆ ಮೆಂತ್ಯ ಇದಕ್ಕೆ ಎಷ್ಟು ಕೊಡ್ತೀವಿ ಅಷ್ಟು ಒಳ್ಳೇದು, ಯಾಕೆಂದರೆ ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇದೆ. ನಾವು ಜಾಸ್ತಿ ಅದನ್ನು ಲ್ಯಾಬ್ಗೆ ಹೋಗೋ ಅನಿಮಲ್ಗೆ ಕೊಡ್ತೀವಿ. ಏನಕ್ಕೆ ಅಂದರೆ ಆ ಫೋಲ್ಡರ್ ತಿಂದರೆ ಚೆನ್ನಾಗಿ ಏನಂದರೆ ಶೈನಿಂಗ್ ಬರುತ್ತೆ, ಅನಿಮಲ್ ತುಂಬ ಚೆನ್ನಾಗಿ ಗ್ರೋತ್ ಆಗಿ ಬರುತ್ತೆ, ಮತ್ತು ಒಳ್ಳೆ ಕ್ವಾಲಿಟಿಯಾಗಿ ಅನಿಮಲ್ ಬರುತ್ತೆ. ಅದರಿಂದ ಜಾಸ್ತಿಯಾಗಿ ಕುದುರೆ ಮೆಂತ್ಯ ಯೂಸ್ ಮಾಡ್ತೀವಿ. ಮತ್ತು ಅಡಿಷ್ನಲ್ಲು ನಾವು ಮುಸ್ಕಿನ ಜೋಳನ ಯೂಸ್ ಮಾಡ್ತೀವಿ. ಮತ್ತು ರಾಗಿ ಹುಲ್ಲು ಕೊಡ್ಬೋದು ಇದಕ್ಕೆ, ಮತ್ತು ಬೇಲಿ ಮೆಂತ್ಯನೂ ಕೊಡ್ಬೋದು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಕೊಡೋಂಗಿಲ್ಲ. ಇದಕ್ಕೆ ಇನ್ನೊಂದು ಏನಂದರೆ ಡಿಸೀಸ್ ಬರುತ್ತೆ, ಒಂದು ಮೂರು ಥರ ರೋಗ ಬರುತ್ತೆ. ಒಂದು ಕಜ್ಜಿ ರೋಗ ಬರುತ್ತೆ, ಇನ್ನೊಂದು I infection ಬರುತ್ತೆ, ಇನ್ನೊಂದು ಗಂಟು ರೋಗ ಬರುತ್ತೆ. ಗಂಟುಗೂ ಏನಪ್ಪ ಅಂದರೆ ಫುಡ್ಡಲ್ಲಿ ಏನಾರು ವ್ಯತ್ಯಾಸ ಆದರೆ ಬರೋಂಥ ಒಂದು ರೋಗ ಅದು. ಅದನ್ನು ಕ್ಯೂರ್ ಮಾಡ್ಬೋದು. ಯಾವ ಥರ ಅಂದರೆ ಅದಕ್ಕೆ ಮೆಡಿಷನ್ ಬರುತ್ತೆ, ಆ ಮೆಡಿಷನ್ ಹಾಕಿದ್ರೆ ಕ್ಯೂರ್ ಆಗುತ್ತೆ. I infection ಬಂದರೂ ಅಷ್ಟೇ, ಅದು ಯಾವ ಥರ ಬರುತ್ತೆ ಅಂದರೆ ಹೆವಿ ಕೋಲ್ಡ್ ಇದ್ದಾಗ ಬರುತ್ತೆ, ಹೆವಿ ಹೀಟ್ ಇದ್ದಾಗ ಬರುತ್ತೆ. ಈ ಟೈಮಲ್ಲಿ ನಾವು ಅದನ್ನು ಕೇರ್ಫುಲ್ಲಾಗಿ ನೋಡಿಕೊಂಡು ಆ ಕಣ್ಣನ್ನು ಕ್ಲೀನ್ ಮಾಡಿಕೊಂಡು ಐ ಡ್ರಾಪ್ಸ್ಗಳು ಹಾಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ. ಮತ್ತು ಕಜ್ಜಿ ಅಂತ ಒಂದು ಬರುತ್ತಲ್ಲ, ಅದಕ್ಕೆ ಒಂದು ಆಯಿಂಟ್ಮೆಂಟ್ ಬರುತ್ತೆ, ಅದನ್ನು ಹಚ್ಚಿರಾಗುತ್ತೆ. ಮತ್ತು ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಹಚ್ಚಿರೂ ಅದು ಕ್ಲಿಯರ್ ಆಗುತ್ತೆ. ಈ ಮೇಯ್ನ್ ನಾವು ಮೂರು ರೋಗ ಬಿಟ್ಟರೆ ಬೇರೆ ಯಾವುದು ಬರಲ್ಲ. ಅದು ಮೂರನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಅನಿಮಲ್ ಚೆನ್ನಾಗಿರುತ್ತೆ. ಮತ್ತು ಈ ಶೆಡ್ ಬಗ್ಗೆ ನಿಮ್ಗೆ ಹೇಳ್ಬೇಕು ಯಾವ ಥರ ಇದನ್ನು ರೆಡಿ ಮಾಡ್ಕೋಬೇಕಂತ. ಇದರಲ್ಲಿ ಎರಡು ಮೂರು ಥರ ಕಾನ್ಸೆಪ್ಟ್ ಬರುತ್ತೆ. ಒಂದು ಗ್ರೌಂಡಲ್ಲೇ ಮಾಡಿಬಿಟ್ಟು ಹುಲ್ಲಾಕ್ಬಿಟ್ಟು ಸಾಕೋಂಥದ್ದು, ಇನ್ನೊಂದು ಬರೀ ಮೆಸ್ನ ಯೂಸ್ ಮಾಡಿ ಬಾಕ್ಸ್ ಮಾಡ್ಕೊಂಡು ಸಾಕೋಂಥದ್ದು. ನಾನು ಒಂದು ಸ್ವಲ್ಪ ಹೈಟೆಕ್ ಆಗಿರಲಿ ಅಂತ ಅಂದ್ಬಿಟ್ಟು ಫ್ಲೋ ಸ್ಲ್ಯಾಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ ನಾವು ಗ್ರೌಂಡಲ್ಲಿ ಮಾಡಿದ್ವಿ ಮತ್ತು ಮೆಸ್ಸಲ್ಲಿ ಮಾಡಿದ್ವಿ. ಇವಾಗ ಅದು ಬೇಡ, ಆ ಕಾನ್ಸೆಪ್ಟ್ ಬೇಡ, ಅದ್ರಲ್ಲಿ ಕಾಲು ಮುರಿದೋಗೋ ಚಾನ್ಸಸ್ ಇರುತ್ತೆ ಮತ್ತು ಇನ್ಫೆಕ್ಷನ್ ಬರೋ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಫ್ಲೋ ಸ್ಲ್ಯಾಟ್, ಇದು ಮೇಕೆ ಕುರಿ ಅದು ಇದಕ್ಕೆ ಯೂಸ್ ಮಾಡೋಂಥ ಫ್ಲೋ ಸ್ಲ್ಯಾಟ್ನ ಯೂಸ್ ಮಾಡಿಕೊಂಡು ನಾವು ಇದನ್ನು ವರ್ಕ್ ಮಾಡಿದ್ದೀವಿ. ನನಗೆ ಆಲ್ಮೋಸ್ಟ್ ಈ ಫುಲ್ ಶೆಡ್ನ ಮಾಡೋಕ್ಕೆ ಫ್ಲೋ ಸ್ಟಾರ್ಟಲ್ಲಿ ಒಂದು ಏಳು ಲಕ್ಷ ಚಿಲ್ಲರೆ ಆಗಿದೆ. ಮತ್ತು ಈ ಶೆಡ್ಡು ಬಂದು eighty by ninety by thirty ಇದೆ. ಮತ್ತು ಆ ಕಡೆ ಲೇಬರ್ ಶೆಡ್ ಎಲ್ಲ ಬಿಟ್ಟರೆ ಇದು ಏಯ್ಟಿ ನೈಂಟಿ ಬೈ ತರ್ಟಿ ಇದೆ. ಇದಕ್ಕೆ ಬಂದು ಒಂದು ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಓವರಾಲು. ಒಳ್ಳೆ ಗಾಳಿ ಬೆಳಕು ಬರೋ ಥರ ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಅನಿಮಲ್ಲು ಕ್ಲಿಯರಾಗಿ ಮೇಲ್ಗಡೆ ಇರೋ ಸ್ಟೆಪ್ಪಲ್ಲಿ ಮಾಡಿಕೊಂಡು ಕೆಳಗಡೆ ಎಲ್ಲ ಕಸ ಬೀಳೋ ಥರ ಎಲ್ಲ ಮಾಡ್ಕೊಂಡು ಮಾಡಿದ್ದೀವಿ. ಒಂದು ಸ್ವಲ್ಪ ಹೈಟೆಕ್ ಆಗಿರಲಿ ಅಂತ ಮಾಡಿದ್ದೀವಿ. ಮುಂದೆ ಇದಕ್ಕೆ ಒಂದು ಸ್ವಲ್ಪ ಎ ಸಿ ಗಿಸಿ ಫಿಕ್ಸ್ ಮಾಡಿ ಬೇರೆ ಥರ ಪ್ಲಾನ್ ಸೆಟಪ್ ಮಾಡೋಣ ಅಂತ ಮಾಡ್ತಾ ಇದೀವಿ. ಮತ್ತು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋಣ ಅಂತ ಪ್ಲಾನಿಂಗ್ ಇದೆ. ಮತ್ತು ಈ ಮ್ಯಾಟ್ನ ನಾನು ಕೊಯಂಬತ್ತೂರಿಂದ ತರಿಸಿದ್ದು, ನಮ್ಮ ಫ್ರೆಂಡ್ ಯಾರೋ ಒಬ್ಬರು ಪರಿಚಯ ಮಾಡಿಕೊಂಡು ಅವ್ರ ಕಡೆಯಿಂದ ತರಿಸಿದ್ದು. ಇದು ಟೂ ಬೈ ಒನ್ ಇದೆ. ಇದರಲ್ಲಿ ಏನಂದರೆ ಪರ್ಟಿಕ್ಯುಲರಾಗಿ ಗಿನಿಪಿಗ್ ಪರ್ಪಸ್ಗೋಸ್ಕರ ಮಾಡ್ಸಿರೋಂಥದ್ದು. ಇದು ಹೋಲ್ ಚಿಕ್ಕದಿದೆ ನೋಡಿ, ತುಂಬ ಸ್ಟ್ರೆಂತ್ ಆಗಿದೆ ಮತ್ತು ಕ್ವಾಲಿಟಿ ಆಗಿದೆ. ಇದರಿಂದ ನಾವು ನೋಡಿ ಇಬ್ಬರು ನಿಂತ್ಕೊಂಡ್ರು ಏನು ಪ್ರಾಬ್ಲಮ್ ಆಗ್ತಿಲ್ಲ, ಮತ್ತು ನೂರು ಮರಿ ಬಿಟ್ರು ಏನು ಇದಾಗಲ್ಲ. ಅಂದರೆ ಅಲ್ಲಿಗೆ ಒಂದು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಕೆ ಜಿ ಗಂಟನೂ ಇದು ವೆಯ್ಟ್ ತಡೀತಾ ಇದೆ. ಅಂದರೆ ಸಿಂಪಲಾಗಿ ಯೂಸ್ ಮಾಡಿರೋದು, ಮೇಕೆಗೆ ಮಾಡಿದ್ರೆ ಜಾಸ್ತಿ ಯೂಸ್ ಆಗುತ್ತೆ. ಬಟ್ ಇದು ಪರ್ಟಿಕ್ಯುಲರ್ ಆಗಿ ಗಿನಿಪಿಗ್ ಪರ್ಪಸ್ಗೆ ಸ್ಮಾಲ್ ಹೋಲ್ ಇರೋ ಅಂಥದ್ದನ್ನ ನಾವು ತಂದಿದ್ದೀವಿ. ರ್ಯಾಬಿಟ್ ಇದು ಬೇರೆ ಬೇರೆದಕ್ಕಾದರೆ ದೊಡ್ಡ ದೊಡ್ಡ ಹೋಲ್ ಇರೋ ಅಂಥದ್ದು ಇರುತ್ತೆ. ಇದು ಟೆನ್ ಎಮ್ ಎಮ್ ಹೋಲ್ ಇರೋ ಅಂಥ ಒಂದು ಇದು ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ಇನ್ನೊಂದೇನಂದರೆ ಸ್ಟ್ರೆಂತ್ ಚೆನ್ನಾಗಿದೆ, ಅದಕ್ಕೋಸ್ಕರ ಈ ಇದನ್ನ ಮ್ಯಾಟ್ನ ಯೂಸ್ ಮಾಡ್ಕೊಂಡಿದ್ದೀವಿ ನಾವು. ಮತ್ತು ಈ ಗಿನಿಪಿಗಿಗೆ ಇನ್ನೊಂದೇನಂದರೆ ಕೆಲವೊಂದು ಕಡೆ ವಾಟರ್ ಕೊಡಲ್ಲ, ಬಟ್ ನಾವು ವಾಟರ್ ಇಡ್ತೀವಿ. ವಾಟರ್ನ ಎರಡು ಥರ ಯೂಸ್ ಮಾಡ್ತಾ ಇದೀವಿ. ಒಂದು ನಿಪ್ಪಲ್ ಸಿಸ್ಟಮಲ್ಲಿ ಕೊಡ್ತಾ ಇದ್ದೀವಿ, ಇನ್ನೊಂದು ಓಪನ್ ಸಿಸ್ಟಮಲ್ಲಿ ಇಟ್ಟಿದ್ದೀವಿ. ಎರಡು ಥರ ಮಾಡ್ತಾ ಇದೀವಿ. ಪ್ಲಾನಿಂಗ್ ಯಾಕೆ ಅಂತಂದರೆ ನಿಪ್ಪಲ್ ಸಿಸ್ಟಮಲ್ಲಿ ಅಕಸ್ಮಾತ್ ಅದು ಗೊತ್ತಾಗಲಿಲ್ಲ ಕುಡಿಯೋಕೆ ಅಂತ ಅಂತಂದರೆ ಈ ಥರನಾರು ಕುಡಿಲಿ ಅಂದ್ಬಿಟ್ಟು ಎವ್ರಿ ಡೇ ಫ್ರೆಶ್ ನೀರನ್ನ ಇಡ್ತೀವಿ. ನೀಟಾಗಿ ನೀರು ಇಟ್ಕೊಂಡು ಕುಡಿಸ್ತಾ ಇದೀವಿ. ನೀರು ಕೊಟ್ಟಷ್ಟು ಅನಿಮಲ್ ಏನಾಗುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಮತ್ತು ಒಳ್ಳೆ ಡೆವಲಪ್ ಆಗುತ್ತೆ. ಮೇಯ್ನ್ ಬೇಕಾಗಿರೋದು ನೀರು. ಕೆಲವೊಂದು ಕಡೆ ನೀರು ಕೊಡ್ತಾ ಇಲ್ಲ, ಅದನ್ನು ನಾನೇನು ಹೇಳ್ತೀನಿ, ಸಾಕ್ತಾ ಇರೋರು ಯಾರು ಇದ್ದರೆ ಅಕಸ್ಮಾತ್ ಇದು ನೀರು ಕೊಡಬೇಕಂತ ಈ ಮೂಲಕ ನಾನು ಹೇಳ್ತೀನಿ. ಮತ್ತು ಇನ್ನೊಂದೇನೆಂದರೆ ನಾವೇನು ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡ್ವಿ, ಮೂರರಿಂದ ನೂರು, ನೂರರಿಂದ ಒಂದೂವರೆ ಸಾವಿರ ಮಾಡ್ಕೊಂಡ್ವಿ, ಈಗೇನು ಸೇಲೆಲ್ಲ ಮಾಡ್ತಾ ಇದೀವಲ್ಲ, ನೆಕ್ಸ್ಟ್ ಇದರ ಸ್ಟೆಪ್ ನೆಕ್ಸ್ಟ್ ಏನಂತ ಅಂದ್ಕೊಂಡು ಅದ್ರದ್ದು ಮಾಡಬೇಕಂತ ಆಲ್ರೆಡಿ ಪ್ಲ್ಯಾನ್ ಸೆಟಪ್ ಎಲ್ಲ ಆಗಿ ಒಂದು ಟೂ ಇಯರ್ಸ್ ಬ್ಯಾಕು ನಾನು ಒಂದು ಕಂಪ್ನಿನ ಡೆವಲಪ್ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಒಂದು ಆಲ್ರೆಡಿ ಬಿಲ್ಡಿಂಗು ಕಂಪ್ಲೀಟ್ ಆಗಿದೆ, ಏಯ್ಟಿ ಪರ್ಸೆಂಟ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ವರ್ಕ್ ಇದೆ. ಸ್ವಲ್ಪ ಫೈನಾನ್ಸ್ ರೊಟೇಷನ್ ಕಷ್ಟ ಆಗ್ತಾ ಇರೋದ್ರಿಂದ ಅದನ್ನು ಹಂಗೆ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಮುಂದೆ ಅದನ್ನು ಒಂದು ಫೈನಲ್ ಕಂಪ್ಲೀಟ್ ಮಾಡಿಕೊಂಡು ಈ ಫೀಲ್ಡಲ್ಲಿ ರಿಸರ್ಚ್ ಫೀಲ್ಡ್ಗೂ ಬರಬೇಕಂತ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಒಬ್ಬ ರೈತ ಆಗಿ ನಾವು ಏನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅದನ್ನು ಅದನ್ನು ರೀಯೂಸ್ ಮಾಡೋ ಥರ ನಾವೇನಾರು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲವಾರು ರೈತರುಗಳು ಜೊತೆ ಸೇರಿಕೊಂಡು ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ದೇವ್ರ ದಯೆ ಏನಾರ ಇತ್ತು ಅಂದರೆ ನಾವು ಅದರಲ್ಲಿ ಮುಂದುವರ್ಕೊಂಡು ಹೋಗ್ತೀವಿ. ಮತ್ತು ಇನ್ನೊಂದು ಗಿನಿಪಿಗ್ಗಲ್ಲಿ ವಿವಿಧ ತಳಿಗಳಿದೆ. ಫಸ್ಟು ರಿಸರ್ಚ್ಗೆ ಹೋಗೋ ಪರ್ಪಸ್ ಅಂತಂದರೆ ವೈಟ್, ಅದರಲ್ಲಿ ವೈಟಲ್ಲಿ ರೆಡ್ I ಇರಬೇಕು ಮತ್ತು ಪಿಂಕ್ ಕಿವಿ ಇರಬೇಕು, ಆ ಥರದ ಅನಿಮಲ್ ಮಾತ್ರ ರಿಸರ್ಚ್ಗೆ ಹೋಗುತ್ತೆ. ಇನ್ನು ಪೆಟ್ ಪರ್ಪಸಿಗೆ ಸಾಕ ಅಂತ ಒಂದು ನಾಲ್ಕೈದು ಥರ ಇದೆ. ಅದರಲ್ಲಿ ಲಾಂಗ್ ಏರ್ದಿದೆ, ಸ್ಮಾಲ್ ಏರ್ದಿದೆ, ಮತ್ತು ಟ್ರೈ ಕಲರ್ ಇದೆ, ಬ್ರೌನ್ ಕಲರ್ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ, ಈ ಥರ ಕೆಲವೊಂದು ಮಿಕ್ಸ್ ಕಲರ್ ಬ್ರೀಡ್ಸ್ ಎಲ್ಲ ಇದೆ. ಬಟ್ ರಿಸರ್ಚ್ಗೆ ಅಥವಾ ಒಂದು ಇದಕ್ಕೆ ಯೂಸ್ ಮಾಡೋ ಅಂಥದ್ದು ಅಂದರೆ ವೈಟ್ ಮಾತ್ರ. ಕಲರ್ಸ್ನ ಅಷ್ಟು ಯೂಸ್ ಮಾಡಲ್ಲ. ಕಲರ್ಸ್ ಏನಿದ್ರು ಹಾಬಿಯಾಗಿ ಮನೆಯಲ್ಲಿ ಪೆಟ್ ಪರ್ಪಸಿಗೆ ಸಾಕೊಳ್ಳೋಕೆ ಮಾತ್ರ ಕ್ಯೂಟ್ ಕ್ಯೂಟ್ ಆಗಿರುತ್ತೆ. ಇದು ಮಾತ್ರ ರಿಸರ್ಚ್ ಪರ್ಪಸ್ಗೆ ಯೂಸ್ ಮಾಡೋ ಅಂಥ ಒಂದು ಅನಿಮಲ್ಲು ವೈಟ್ ಗಿನಿಪಿಗ್. ನಾನು ನಿಮಗೆ ಬ್ರೀಡಿಂಗ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಹೇಳ್ತೀನಿ. ಒಂದು ಸ್ಮಾಲ್ ಸ್ಕೇಲಲ್ಲಿ ಮಾಡೋ ಅಂಥ ರೈತರಿಗಾದರೆ ಟೂ is to one, ಒಂದು ಗಂಡಿಗೆ ಎರಡು ಹೆಣ್ಣನ್ನು ಬಿಟ್ಟರೆ ನಿಮಗೆ ಒಳ್ಳೆ ಇದು ಬರುತ್ತೆ, ಬ್ರೀಡಿಂಗ್ ಬರುತ್ತೆ. ಅಂದರೆ ಯಾವ ಥರ ಅಂತ ಅಂದರೆ ಒಂದು ಹೆಣ್ಣು ಎರಡು ಹೆಣ್ಣಿಗೆ ಒಂದು ಗಂಡು ಬಿಟ್ಟಾಗ ಏನಾಗುತ್ತೆ ನಿಮಗೆ ಹಿಂಡ್ ಟೈಮಲ್ಲಿ ಇದೇ ಟೈಮ್ಗೆ ಇಷ್ಟೇ ಟೈಮಿಗೆ ಬರುತ್ತೆ ಅಂತ ಗ್ಯಾರಂಟಿ ಹೇಳ್ಬೋದು. ಮತ್ತು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕಾದ್ರೆ ಏನು ಮಾಡ್ಬೋದು, ಫೈವ್ ಟು ಒನ್ ಮಾಡ್ಬೋದು. ಆವಾಗ ನೀಟಾಗಿ ಅನಿಮಲ್ಸ್ಗಳು ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ನಿಮಗೆ ರೊಟೇಷನ್ ಆಗುತ್ತೆ, ಅನಿಮಲ್ ಮಾರ್ಕೆಟಿಂಗ್ ಸೇಲ್ ಮಾಡೋಕ್ಕೆಲ್ಲ ಕರೆಕ್ಟ್ ಆಗುತ್ತೆ. ಇದು ಗಂಡಿದು. ನಿಮಗೆ ಗಂಡು ಯಾವ ಥರ ಗೊತ್ತಾಗುತ್ತೆ ಅಂದರೆ ಅದು ನೋಡೋಕ್ಕೆ ಉದ್ದವಾಗಿರುತ್ತೆ ಮತ್ತು ಹೊಟ್ಟೆ ಸಣ್ಣ ಇರುತ್ತೆ. ಫೀಮೇಲ್ ಆದರೆ ಒಂದು ಸ್ವಲ್ಪ ಹೊಟ್ಟೆ ದಪ್ಪ ಇರುತ್ತೆ, ಒಂದು ಸ್ವಲ್ಪ ಶಾರ್ಟ್ ಆಗಿರುತ್ತೆ. ಅದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಇನ್ನೊಂದು ಏನಂದರೆ ಒಂದು ಕ್ರಾಸಿಂಗ್ ಆಗಿ ಕರೆಕ್ಟಾಗಿ fifty nine to seventy two days ಒಳಗೆ ನಿಮಗೆ ಮರಿ ಬರುತ್ತೆ. ಒಂದು ಒಂದರಿಂದ ಒಂಬತ್ತು ಗಂಟೆ ಮರಿ ಹಾಕೋ ಕೆಪಾಸಿಟಿ ಇರುತ್ತೆ. ಇನ್ನೊಂದು ಮತ್ತು ಇನ್ನೊಂದು ಏನಂತಂದರೆ ಇದು ಮರಿ ಹಾಕಿದಿನೇ ಕ್ರಾಸಿಂಗ್ ತೊಗೊಂಡ್ರೆ ಮಾತ್ರ ನಿಮಗೆ ಮತ್ತೆ ಟೂ ಮಂತ್ಸಿಗೆ ಬರುತ್ತೆ, ಇಲ್ಲಾಂದರೆ ಟೆನ್ ಡೇಸ್ ಕ್ರಾಸಿಂಗ್ ತೊಗೊಳ್ಳಲ್ಲ. ಇದೊಂದು ಕೆಟ್ಟ ಅಭ್ಯಾಸ ಇದಕ್ಕೆ ಅನಿಸುತ್ತೆ. ಇದು ನೋಡಿ ಈಗ ಜಸ್ಟ್ ಮರಿ ಹಾಕಿದೆ. ನೋಡಿ ಅಲ್ಲಿ ನಾಲ್ಕು ಮರಿ ಇದೆ, ಅದು ನಾಲ್ಕು ಹಾಕಿದೆ. ತಾಯಿ ನೋಡಿ ಎಷ್ಟು ಗ್ರೋತ್ ಇದೆ ಅಂತ ನೋಡಿ, ತಾಯಿ ಎಷ್ಟು ಗ್ರೋತ್ ಇದೆ ನೋಡಿ, ಇಷ್ಟೇ ಇರೋದು. ಇಷ್ಟು ಬಾಡಿ ವೇಟ್ಗೆ ನಾಲ್ಕು ಮರಿ ಹಾಕಿದೆ. ಆಲ್ಮೋಸ್ಟ್ ಈ ಒಂದೊಂದು ಮರಿ ಬಂದು ಏಯ್ಟ್ ಏಯ್ಟಿ ಗ್ರಾಮ್ಸ್ ಮೇಲೆ ಬರ್ತಾ ಇದೆ, ಎಲ್ಲವುದು ಏಯ್ಟಿ ಗ್ರಾಮ್ಸ್ ಇದೆ. ಅಂದರೆ ಅಲ್ಲಿ ನೀವು ಲೆಕ್ಕ ಹಾಕೋಬೋದು ಯಾವ ಥರ ಇದು ಮರಿ ಹಾಕುತ್ತೆ ಅಂತ. ಒಂದು ಇದು ಮರಿ ಹಾಕೋ ಪ್ರೋಸೆಸ್ ಸ್ಟಾರ್ಟ್ ಮಾಡಿದರೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ನಾಲ್ಕು ಮರಿ ಅಥವಾ ಐದು ಮರಿ ಇದ್ರೂ ಅದು ಕ್ಲಿಯರ್ ಮಾಡಿಬಿಡುತ್ತೆ, ಆಚೆಗೆ ಹಾಕ್ಬಿಡುತ್ತೆ. ಆಚೆಗೆ ಹಾಕಿ ಅದೆಲ್ಲ ನೀಟಾಗಿ ಅದನ್ನು ವಾಶ್ ಮಾಡಿ ನೀಟಾಗಿ ತಿಂದ್ಬಿಟ್ಟು ಅದ್ರ ಪಾಡಿಗೆ ಅದು ಹೊಟ್ಟೆಗೆ ಮೇವು ತಿನ್ನೋಕೆ ಹೋಗುತ್ತೆ. ಮತ್ತು ಒಂದು ಕಡೆ ಮೂಲೆಯಲ್ಲಿ ಇದಿರುತ್ತೆ. ಆಮೇಲೆ ಆ ಟೈಮ್ಗೆ ಅದು ಬಂದು ಹಾಲು ಕುಡಿಸುತ್ತೆ. ಇದು ಈಗ ನೋಡಿ, ಈಗ ಇನ್ನೊಂದು ಹತ್ತು ನಿಮಿಷನೂ ಆಗಿಲ್ಲ ಮರಿ ಹಾಕಿದ್ದು, ಇದೊಂದು ಹಾಫ್ ಆನ್ ಅವರಲ್ಲಿ ಬಂದು ಕರೆಕ್ಟಾಗಿ ಅದು ಗ್ರೀನ್ನ ತಿನ್ನುತ್ತೆ. ಮತ್ತು ನಾನು ನಿಮ್ಗೊಂದು ವಿಷಯನ ಡೀಪಾಗಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಇದರೊಳಗೆ ನಾನು ಎಂಟು ವರ್ಷದಿಂದ ಅನಿಮಲ್ನ ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಮತ್ತು ಅದರಲ್ಲಿ ಒಂದು ಸ್ವಲ್ಪ ಲಾಭನೂ ಗಳಿಸ್ತಾ ಇದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂತ ನಿಮ್ಮನ್ನು ಮಾಡಿ ಅಂತಲೂ ಅಪ್ರೋಚ್ ಮಾಡ್ತಿಲ್ಲ ಅಥವಾ ನೀವು ಮಾಡಿ ಅಂತಲೂ ಹೇಳ್ತಾ ಇಲ್ಲ. ಬಟ್ ಒಂದು ನಾನು ಇದರಲ್ಲಿ ಏನು ಲಾಭ ಗಳಿಸ್ತಾ ಇದ್ದೀನಿ ಅದು ನನಗೆ ಗೊತ್ತಿರೋದ್ರಿಂದ ಓನ್ ಮಾರ್ಕೆಟಿಂಗಿಂದ ನಾನು ಮಾಡ್ತಾ ಇದ್ದೀನಿ. ಹಾಗಂತ ಅಂದ್ಬಿಟ್ಟು ನೀವು ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಸಾಧಕ ಬಾಧಕಗಳನ್ನ ಥಿಂಕ್ ಮಾಡಿ ಮಾರ್ಕೆಟಿಂಗ್ ಯಾವ ಥರ ಅಂತ ತಿಳ್ಕೊಂಡು ಮಾಡ್ಬೋದಾ, ಮಾಡೋಕ್ಕಾಗತ್ತಾ ಇಲ್ವಾ ಅಂತ ಏನು ಅಬ್ಸರ್ವ್ ಮಾಡಿಕೊಂಡು ಆಮೇಲೆ ನಿಮಗೆ ಓಕೆ ನಾನು ಮಾಡ್ತೀನಿ ಅನ್ನಂಗಿದ್ರೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ಈ ಫೀಲ್ಡಿಗೆ ಬರೋಕೆ ಹೋಗ್ಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಸ್ಟಾರ್ಟಿಂಗು ನಾನು ರೈತನಾಗಿ ನಾನು ಇನ್ನೊಬ್ಬರಿಂದ ಮೋಸ ಹೋಗೋದು ಅಂತನೋ, ಮೋಸ ಹೋಗಾದ ಮೇಲೆ ನಾನು ಇದರಲ್ಲಿ ಏನಾರು ಸಾಧನೆ ಮಾಡಬೇಕಂತ ಅಂದ್ಕೊಂಡು ಎಂಟು ವರ್ಷದಿಂದ ಮಾಡ್ಕೊಂಬಂದು ಈ ಸ್ಟೆಪ್ ಬೈ ಸ್ಟೆಪ್ ನಾನು ಇವಾಗ ಬಂದು ಮಾರ್ಕೆಟಿಂಗ್ ಮಾಡ್ಕೊಡ್ತಿರೋದ್ರಿಂದ ಈ ಫೀಲ್ಡಲ್ಲಿ ನಾನು ಇನ್ನೂ ಉಳ್ಕೊಂಡಿದ್ದೀನಿ. ಹಾಗಂತ ಎಲ್ಲರೂ ಉಳ್ಕೋತಾರೆ ಅಂತ ಹೇಳೋಕ್ಕಾಗಲ್ಲ, ಅವರವರ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತು ಅವ್ರ ಮಾರ್ಕೆಟಿಂಗ್ ಯಾವ ಥರ ಮಾಡ್ತಾರೆ ಅನ್ನೋ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೋಸ್ಕರ ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇರೋದು, ಒತ್ತಿ ಒತ್ತಿ ಹೇಳ್ತಾ ಇರೋದು ಏನಂತ ಅಂದರೆ, ಇದನ್ನು ಮಾಡೋಕ್ಕಿಂತ ಮುಂಚೆ ನಾಲ್ಕಾರು ಜನ ಜೊತೆ ತಿಳ್ಕೊಂಡು ಮಾರ್ಕೆಟಿಂಗ್ ಬಗ್ಗೆ ರಿಸರ್ಚ್ ಮಾಡಿಕೊಂಡು ಏನಾಗುತ್ತೆ ಏನು ಬಿಡುತ್ತೆ ಅಂತ ತಿಳ್ಕೊಂಡು, ಇಲ್ಲ ನಾನು ಪರವಾಗಿಲ್ಲ ನಾನು ರಿಸ್ಕ್ ತೊಗೋತೀನಿ ಅಂದರೆ ಫೀಲ್ಡಿಗೆ ಬನ್ನಿ, ಇಲ್ಲಾಂದರೆ ದಯವಿಟ್ಟು ಬರೋಕೆ ಹೋಗ್ಬಿಡಿ ಅಂತ ನಾನು ನಿಮಗೆ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ.